Hi friends, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ತನ್ನ ಇಪ್ಪತ್ಮೂರು ವರ್ಷಗಳ ಇತಿಹಾಸದಲ್ಲಿ ಎಂದಿಗೂ ಬ್ಯಾಡ್ ನ್ಯೂಸ್ ಕೊಡದ ತೇಜಸ್ ಯುದ್ಧ ವಿಮಾನ ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಪತನಗೊಳ್ತು. ಅದೃಷ್ಟವಶಾತ್ ಪೈಲಟ್ ಸೇಫ್ ಆಗಿದ್ದಾರೆ. Bengaluru ಇನ ಹೆಮ್ಮೆಯ HAL ನ ಮಗು ಈ ತೇಜಸ್ ಯುದ್ಧ ವಿಮಾನ. ಆದರೆ ಈ ಪತನಕ್ಕೆ ಕಾರಣವೇನು ಅನ್ನೋದರ ಕುರಿತಾಗಿ ತನಿಖೆ ಆರಂಭಗೊಂಡಿದೆ. ಭಾರತೀಯ ವಾಯುಪಡೆ ಹಗುರ ಯುದ್ಧ ವಿಮಾನಗಳ ಸರಣಿಯಲ್ಲಿ ಮಿಗ್ ವಿಮಾನಗಳ ಬದಲಿಗೆ ತೇಜಸ್ ಯುದ್ಧ ವಿಮಾನಗಳು ಸೇನೆಯನ್ನ ಸೇರ್ಪಡೆ ಮಾಡಿಕೊಳ್ಳಲಿಕ್ಕಿದೆ. ಆದ್ರೆ ಈಗ ತೇಜಸ್ ಪತನಗೊಳ್ಳೋದ್ರ ಮೂಲಕ ಬ್ಯಾಡ್ ನ್ಯೂಸ್ ಕೊಟ್ಟಿದೆ. ಆದ್ರೆ ಈ ವರದಿಯಲ್ಲಿ ತೇಜಸ್ ಕುರಿತ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನೋಡೋಣ. ಸ್ನೇಹಿತರೆ, ತೇಜಸ್ ವಿಮಾನ ಭಾರತದಲ್ಲಿ ದೇಶೀಯವಾಗಿ ನಿರ್ಮಿಸಿರುವಂತಹ ಹಗುರ ಯುದ್ಧ ವಿಮಾನವಾಗಿದ್ದು, ಭಾರತೀಯ Air Force ಯುದ್ಧ ವಿಮಾನಗಳ ಗ್ರೂಪ್ ಅನ್ನ ಮಾಡರ್ನೈಸ್ ಮಾಡುವ ನಿಟ್ಟಿನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ಡೆಲ್ಟಾ ವಿಂಗ್ ಒಂಟಿ ಇಂಜಿನ್ನ ಯುದ್ಧ ವಿಮಾನವನ್ನ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ Mig 21 ಯುದ್ಧ ವಿಮಾನದ ಬದಲಿಗೆ ಅಳವಡಿಸಿಕೊಳ್ಳಲು ಯೋಚಿಸಿದಂತಹ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಪ್ರೋಗ್ರಾಂ ಅಡಿಯಲ್ಲಿ ಅಭಿವೃದ್ಧಿಪಡಿಸಲು ಉದ್ದೇಶಿಸಲಾಗಿತ್ತು. ತೇಜಸ್ ಯುದ್ಧ ವಿಮಾನವನ್ನ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದ್ದು, ಈ ವಿಮಾನ ರಕ್ಷಣಾ ವೈಮಾನಿಕ ವಲಯದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವಂತಹ ಭಾರತದ ಬಯಕೆಯನ್ನ ಪ್ರತಿನಿಧಿಸುತ್ತದೆ. ಹತ್ತು ವರ್ಷ ಹಾಗೆ ಅದಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ವಿನ್ಯಾಸ, ಅಭಿವೃದ್ಧಿ ಮತ್ತು ಪರೀಕ್ಷೆಗಳ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ತೇಜಸ್ ಯುದ್ಧ ವಿಮಾನ ಕಾರ್ಯಾಚರಣೆ ಅನುಮತಿಯನ್ನು ನೀಡಲಾಯಿತು. ಫ್ಲೈಯಿಂಗ್ ಡ್ಯಾಗರ್ಸ್ ಅಂತ ಕರೆಯಲಾದ ತೇಜಸ್ ಯುದ್ಧ ವಿಮಾನದ ಮೊದಲ ಸ್ಕ್ವಾಡ್ರಾನ್ ಎರಡು ಸಾವಿರದ ಹದಿನಾರರಿಂದ ಕಾರ್ಯಾಚರಣೆಯನ್ನು ಆರಂಭಿಸಿ ಭಾರತೀಯ ವಾಯುಪಡೆಯಲ್ಲಿ ಹೊಸ ಯುಗವನ್ನ ಪ್ರಾರಂಭಿಸಿತು. ಪ್ರಸ್ತುತವಾಗಿ ತೇಜಸ್ ವಿಮಾನದ ಮೂರು ವರ್ಷನ್ಗಳಾದ Mark one, Mark one A ಹಾಗೂ ತರಬೇತಿ ವರ್ಷನ್ ಉತ್ಪಾದನಾ ಹಂತದಲ್ಲಿದೆ. ಈಗಾಗಲೇ ನೂರ ಇಪ್ಪತ್ತು ಯುದ್ಧ ವಿಮಾನಗಳ ಖರೀದಿಗೆ ಆದೇಶವನ್ನು ನೀಡಲಾಗಿದ್ದು, ಭಾರತೀಯ ವಾಯುಪಡೆ ವಿವಿಧ ಆಧುನಿಕ ವರ್ಷನ್ಗಳ ಸಹಿತ ಮುನ್ನೂರು ತೇಜಸ್ ಯುದ್ಧ ವಿಮಾನಗಳನ್ನು ಅಳವಡಿಸಿಕೊಳ್ಳಲು ನಿರ್ಧರಿಸಿದೆ. ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿರ್ಮಾಣಗೊಳ್ಳಲಿರುವಂತಹ ಆಧುನಿಕ ಮಾರ್ಕ್ ಟೂ ವಿಮಾನವು ಸೇರಿದೆ. ತೇಜಸ್ ವಿಮಾನದಲ್ಲಿ ದೇಶೀಯ ಉತ್ಪನ್ನಗಳ ಪ್ರಮಾಣ ಹೆಚ್ಚುತ್ತಾ ಇರೋದ್ರೊಂದಿಗೆ ತೇಜಸ್ ವಿಮಾನ ಅತ್ಯಾಧುನಿಕ ವೈಮಾನಿಕ ವಿನ್ಯಾಸ ಮತ್ತು ಉತ್ಪಾದನೆಯಲ್ಲಿ ಭಾರತದ ಸಾಮರ್ಥ್ಯವನ್ನ ಪ್ರದರ್ಶಿಸಿದೆ. ಆದ್ರೆ ಮೊನ್ನೆ ತೇಜಸ್ ಪತನ ಹೊಂದಿದೆ. ಭಾರತದ ಸ್ವದೇಶಿ ನಿರ್ಮಾಣದ ತೇಜಸ್ ಲಘು ಯುದ್ಧ ವಿಮಾನ ಕಳೆದ ಇಪ್ಪತ್ಮೂರು ವರ್ಷಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಅಪಘಾತ ರಹಿತ ಹಾರಾಟಗಳನ್ನ ಪೂರೈಸಿದ್ರು. ಈ ಮೊದಲ ಅಪಘಾತ ತೇಜಸ್ ಕಾರ್ಯಕ್ರಮಕ್ಕೆ ಒಂದ್ ರೀತಿಯಲ್ಲಿ ಹಿನ್ನಡೆಯನ್ನ ಉಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ತೇಜಸ್ ಯೋಜನೆಯ ಕಾರ್ಯಾಚರಣೆ ಮತ್ತು ಅದಕ್ಕಿದ್ದಂತಹ ತಾಂತ್ರಿಕ ಅಡಚಣೆಗಳು ಏನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಬಹುತೇಕ ಏಳು ವರ್ಷಗಳ ಹಿಂದೆ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಂಡಿದ್ರು ಕೂಡ ತೇಜಸ್ ಯುದ್ಧ ವಿಮಾನ ಯೋಜನೆ ಆರಂಭಗೊಂಡ ಬಳಿಕ ಹಲವು ಕಾರ್ಯಾಚರಣೆ ಮತ್ತು ಟೆಕ್ನಾಲಜಿ ಸವಾಲುಗಳನ್ನ ಎದುರಿಸ್ತಾ ಬಂದಿದೆ. ವಾಯುಸೇನೆಗೆ ಸೇರ್ಪಡೆಗೊಂಡ ಬಳಿಕವೂ ವಿಮಾನದ ಸಂಪೂರ್ಣ ಸಾಮರ್ಥ್ಯವನ್ನ ಬಳಸಿಕೊಳ್ಳಲು ಹಲವು ನಿರ್ಣಾಯಕ ಸಮಸ್ಯೆಗಳನ್ನ ಎದುರಿಸಿದೆ. ವಿಮಾನವನ್ನ ಅಭಿವೃದ್ಧಿ ಮಾಡಿದ ನಂತರ ಕೂಡ ಇದನ್ನ ಸಂಪೂರ್ಣ ಕಾರ್ಯಾಚರಣೆಗೊಳಿಸುವಂತೆ ಮಾಡಲು ಹಲವಾರು ಸವಾಲುಗಳನ್ನ ಎದುರಿಸಬೇಕಾಗಿ ಬಂದಿದೆ.
ತೇಜಸ್ ಯುದ್ಧ ವಿಮಾನ ಯೋಜನೆ ಭಾರತದ ಅತ್ಯಂತ ಮಹತ್ವಾಕಾಂಕ್ಷಿ ದೇಶೀಯ ಯುದ್ಧ ವಿಮಾನ ಯೋಜನೆಯಾಗಿದ್ದು, ವಾಯುಸೇನೆಗೆ ಸೇರ್ಪಡೆಯಾದ ಬಳಿಕ ಹಲವು ವರ್ಷಗಳ ಬಳಿಕವೂ ಕಾರ್ಯಾಚರಣಾ ಸವಾಲುಗಳನ್ನ ಮತ್ತು ನಿರ್ಬಂಧಗಳನ್ನ ಎದುರಿಸ್ತಾ ಇದೆ. ಇದರಲ್ಲಿನ ಇನ್ನೊಂದು ಪ್ರಮುಖ ಸವಾಲು ಅಂತ ಅಂದ್ರೆ ಅದರ ಕಡಿಮೆ ಸೇವಾ ನಿರ್ಬಂಧಗಳು. ಅಪಾರ ಸಂಖ್ಯೆ ತೇಜಸ್ ಯುದ್ಧ ವಿಮಾನಗಳು ದೀರ್ಘಕಾಲ ತನಕ ತರಬೇತಿ ಮತ್ತು ಕಾರ್ಯಾಚರಣೆಗೆ ಲಭಿಸದೇ ಇರೋದು ಭಾರತೀಯ ವಾಯುಪಡೆಯ ಕಾರ್ಯಾಚರಣೆಯ ಸಿದ್ಧತೆಯ ಮೇಲೆ ಪರಿಣಾಮವನ್ನು ಬೀರ್ತದೆ. ಈ ವಿಮಾನ ಸಣ್ಣ ಗಾತ್ರದಾಗಿರೋದ್ರಿಂದ ಇದರ ವ್ಯಾಪ್ತಿ ಮತ್ತು ಪೇಲೋಡ್ ಸಾಮರ್ಥ್ಯ ಕಡಿಮೆ ಇರ್ತದೆ. ಆದ್ದರಿಂದ ಇದು ದೀರ್ಘಕಾಲದ ಹಾರಾಟದ ಸಂದರ್ಭದಲ್ಲಿ ಅವಾಗವಾಗ ನಿಂತು ಪೇಲೋಡ್ ಅನ್ನ ತುಂಬಿಸ್ಕೊಂಡು ಮತ್ತೆ ಹಾರಾಟವನ್ನ ನಡೆಸಬೇಕಾಗತ್ತೆ. ಹಾಗಾಗಿ ಏನಂತ ಹೇಳಿದ್ರೆ ಬೇರೆ ವಿಮಾನಗಳಿಗೆ ಹೋಲಿಸಿದ್ರೆ ಇದು ತುಂಬಾ ದೂರ ತನಕ ಹೋಗಲ್ಲ. ಅಲ್ಲಲ್ಲಿ ನಿಂತು ಅದಕ್ಕೆ ಏನ್ ಬೇಕೋ ಇಂಧನ ಆಗಿರಬಹುದು, ಪೇಲೋಡ್ ಆಗಿರಬಹುದು, ಇದನ್ನೆಲ್ಲವನ್ನ ತುಂಬಿಸ್ಕೊಂಡು ಹಾರಾಟವನ್ನ ನಡೆಸುತ್ತೆ. ಅದರೊಡನೆ ತೇಜಸ್ ಯುದ್ಧ ವಿಮಾನ ಆಧುನಿಕ ಆಯುಧಗಳು ಮತ್ತು ವ್ಯವಸ್ಥೆಗಳ ಅಳವಡಿಕೆಗಳಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ಯುದ್ಧ ವಿಮಾನಗಳಿಂದ ಹಿಂದೆ ಇದೆ. ಆದ್ರಿಂದ ಅದು ಈ ರಣರಂಗದಲ್ಲಿ ಯುದ್ಧ ಮಾಡುವಾಗ ಕೆಲವೊಂದು ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ವಿಮಾನದ ಖರ್ಚು ಮತ್ತು ಅದರ ಸಾಮರ್ಥ್ಯಗಳನ್ನ ಹೋಲಿಸಿ ನೋಡುವಾಗ ತೇಜಸ್ ಒಂದು ವೆಚ್ಚದಾಯಕ ವಿಮಾನವಾಗಿ ಕಂಡು ಬರ್ತದೆ. ತೇಜಸ್ ತನ್ನ ಮೂಲ ಯೋಜನಾ ವೆಚ್ಚದಿಂದ ಬಹಳಷ್ಟು ಹೆಚ್ಚೇ ವೆಚ್ಚದಾಯಕವಾಗಿದೆ. ಯಾಕಂತ ಹೇಳಿದ್ರೆ ಡಿಲೇ ಆಗ್ತಾ ಇರೋದೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸ್ನೇಹಿತರೆ, ಆಧುನಿಕ ವೈಮಾನಿಕ ಮಾರುಕಟ್ಟೆಯಲ್ಲಿ ತೇಜಸ್ ಯುದ್ಧ ವಿಮಾನಕ್ಕೆ ಒಂದು ಒಳ್ಳೆಯ ಬೆಲೆ ಬೇಕು ಅಂತ ಆದ್ರೆ, ಒಂದು ಒಳ್ಳೆಯ ಸ್ಥಾನಮಾನ ಬೇಕು ಅಂತ ಆದ್ರೆ ಮಹತ್ವದ ನವೀಕರಣ ಅಂದ್ರೆ ಬೇರೆ ಬೇರೆ ಅದಕ್ಕೆ ಏನ್ ಹೇಳ್ತಾರೆ, ಬೇರೆ ಯುದ್ಧ ವಿಮಾನಗಳು ಯಾವ ರೀತಿ ಇದೆಯಲ್ವಾ ಅದೇ ರೀತಿಯಾದಂತಹ ಒಂದು ನವೀಕರಣ ಬೇಕು ಮತ್ತು ಅಭಿವೃದ್ಧಿ ಕೂಡ ಮಾಡ್ಬೇಕಾಗಿರುವಂತಹ ಒಂದು ಅವಶ್ಯಕತೆ ಇದೆ. ಈ HAL ಏನು ಯೋಜನೆ ಇದೆಯಲ್ವಾ, ಇದು ತುಂಬಾ ದೀರ್ಘಾವಧಿ ಬಾಳ್ವಿಕೆ ಬರ್ಬೇಕು ಅಥವಾ ತುಂಬಾ ದೀರ್ಘಾವಧಿಯವರೆಗೆ ಕಾರ್ಯವನ್ನ ನಿರ್ವಹಿಸಬೇಕು, ಯಶಸ್ವಿ ಆಗ್ಬೇಕು ಅಂತ ಆದ್ರೆ ತೇಜಸ್ ತನ್ನ ಕಾರ್ಯಾಚರಣಾ ಕೊರತೆಗಳನ್ನ ನಿವಾರಿಸ್ಕೊಳ್ಬೇಕಾಗಿದೆ. ತೇಜಸ್ ವಿಮಾನದ ಬೇಸ್ಮೆಂಟ್ ಅಲ್ಲಿ ಅಥವಾ ಮೂಲದಲ್ಲಿ ಅದಕ್ಕೆ ಶಕ್ತಿ ನೀಡುವಂತಹ J E F four nought four engine ಒಂದು ಸವಾಲಾಗಿದೆ. ಈ ಇಂಜಿನ್ಗಳು ನಿರಂತರವಾಗಿ ಅತಿಯಾಗಿ ಬಿಸಿಯಾಗೋದು, ಒಂದ್ ರೀತಿಯಲ್ಲಿ ಬೆಂಕಿ ಬರುವಂತಹ ಸಮಸ್ಯೆಗಳನ್ನ ಹೊಂದಿ ಯೋಜನೆಯ ವಿಳಂಬಕ್ಕೆ ಕಾರಣವಾಗಿದ್ವು ಮತ್ತು ಹಾರಾಟದ ಸಂದರ್ಭದಲ್ಲಿ ಸುರಕ್ಷತಾ ಸವಾಲುಗಳನ್ನ ಉಂಟು ಮಾಡಿದ್ವು. ಅದರೊಡನೆ ತೇಜಸ್ ಯುದ್ಧ ವಿಮಾನದ ಏವಿಯಾನಿಕ್ಸ್ಗೆ ಹೊಸ ಆಯುಧ ವ್ಯವಸ್ಥೆಗಳು ಮತ್ತು ಸಾಫ್ಟ್ವೇರ್ಗಳನ್ನ ಅಳವಡಿಸೋದು ಕಷ್ಟಕರವಾಗಿತ್ತು. ಈ ಸಾಫ್ಟ್ವೇರ್ಗಳು ಹೆಚ್ಚುತ್ತಾ ಇರುವಂತಹ ವಾಯು ಅಪಾಯಗಳನ್ನು ಎದುರಿಸಲು ಅವಶ್ಯಕವಾಗಿವೆ. ಈ ಸಮಸ್ಯೆಗಳ ಜೊತೆಗೆ ವಿಮಾನದ ಚೌಕಟ್ಟಿನಲ್ಲಿರುವಂತಹ ರಚನಾತ್ಮಕ ಕೊರತೆಗಳು ವಿಮಾನದ ಹಾರಾಟ ಯೋಗ್ಯತೆ ಮತ್ತು ಕಾರ್ಯಾಚರಣಾ ಆಯುಷ್ಯದ ಅವಧಿಯಲ್ಲಿ ಅತ್ಯಂತ ತೀವ್ರವಾದ ಕಾರ್ಯಾಚರಣೆಗಳನ್ನು ನಡೆಸುವಂತಹ ಸಾಮರ್ಥ್ಯಗಳ ಕುರಿತು ಅನುಮಾನವನ್ನ ಮೂಡಿಸ್ತದೆ. ಇನ್ನು ಇತ್ತೀಚೆಗೆ ತೇಜಸ್ ವಿಮಾನ ಪತನ ಆಯ್ತಲ್ವಾ, ಇದರಿಂದ ಯೋಜನೆಯ ಸಮಸ್ಯೆಗಳನ್ನ ಅತ್ಯಂತ ಬೇಗವಾಗಿ ಮತ್ತು ನಿಖರವಾಗಿ ಪರಿಹರಿಸುವಂತಹ ಅನಿವಾರ್ಯತೆಯನ್ನ ಕಾಣಿಸಿದೆ. ಇನ್ನು ವಿಮಾನದ ಕನಿಷ್ಠ ಸೇವಾ ದರ, ಕಡಿಮೆ ವ್ಯಾಪ್ತಿ ಮತ್ತು ಪೇಲೋಡ್ ಸಾಮರ್ಥ್ಯ ಹಾಗೂ ಸಾಫ್ಟ್ವೇರ್ ಮತ್ತು ಆಯುಧ ಅಳವಡಿಕಾ ಸಮಸ್ಯೆಗಳನ್ನ ನಿವಾರಿಸಿದ್ರೆ ಮಾತ್ರವೇ ತೇಜಸ್ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆಯನ್ನು ಹೊಂದಬಹುದು. ಅದರೊಡನೆ ಇಂಜಿನ್ ನಂಬಿಕಾರ್ಹತೆ, ಏವಿಯಾನಿಕ್ಸ್, ವೈಮಾನಿಕ ಚೌಕಟ್ಟಿಗೆ ಸಂಬಂಧಿಸಿದ ತೊಂದರೆಗಳನ್ನ ನಿವಾರಿಸಿದ್ರೆ ಮಾತ್ರವೇ ವಿಮಾನದ ಯುದ್ಧದ ನಂಬಿಕಾರ್ಹತೆ ಮತ್ತು ದೀರ್ಘಾವಧಿ ಬಾಳಿಕೆಯನ್ನ ಸಾಧಿಸಬಹುದು. ಇನ್ನು ಸ್ನೇಹಿತರೆ, PM Modi ನವೆಂಬರ್ ತಿಂಗಳಲ್ಲಿ ಮೇಡ್ ಇನ್ ಇಂಡಿಯಾ ತೇಜಸ್ ಯುದ್ಧ ವಿಮಾನದಲ್ಲಿ ಹಾರಾಟವನ್ನ ನಡೆಸಿದ್ರು. ಜೊತೆಗೆ ಎರಡು ಪಾಯಿಂಟ್ ಐದು ಸೆಕೆಂಡ್ಗೆ ಇನ್ನೂರ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವ, ಅಂದ್ರೆ ಒಂದು ಗಂಟೆಗೆ ಎರಡು ಸಾವಿರದ ಇನ್ನೂರ ಐದು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವ ತೇಜಸ್ ಯುದ್ಧ ವಿಮಾನದ ಹಾರಾಟದ ಅನುಭವವನ್ನ ಪ್ರಧಾನಿ Narendra Modi ಹಂಚಿಕೊಂಡಿದ್ದಾರೆ. ತೇಜಸ್ನಲ್ಲಿ ಯಶಸ್ವಿಯಾಗಿ ಪ್ರಯಾಣವನ್ನ ಪೂರೈಸಿದ್ದೇನೆ, ಒಂದು ಅನುಭವ ವಿಸ್ಮಯಕಾರಿಯಾಗಿತ್ತು. ಮೇಕ್ ಇನ್ ಇಂಡಿಯಾ ತೇಜಸ್ ಯುದ್ಧ ವಿಮಾನದ ಪ್ರಯಾಣದ ಬಳಿಕ ನಾವು ಇಡೀ ಜಗತ್ತಿನಲ್ಲಿ ಯಾರಿಗೂ ಕಡಿಮೆ ಇಲ್ಲ ಅಂತ ಅನ್ಸಿದೆ. ನಮ್ಮ ದೇಶದ ಸ್ಥಳೀಯ ಸಾಮರ್ಥ್ಯಗಳಲ್ಲಿ ನನ್ನ ವಿಶ್ವಾಸ ಗಣನೀಯವಾಗಿ ಹೆಚ್ಚಾಗಿದೆ. ನಮ್ಮ ರಾಷ್ಟ್ರೀಯ ಸಾಮರ್ಥ್ಯದ ಬಗ್ಗೆ ಹೊಸ ಹೆಮ್ಮೆ, ಹೊಸ ಆಶಾವಾದ ನೀಡಿದೆ ಅಂತ ಪ್ರಧಾನಿ Narendra Modi ಅವರು ಹೇಳಿದ್ದಾರೆ. ಸ್ನೇಹಿತರೆ, ಈ ತೇಜಸ್ ಬಗ್ಗೆ ಹೇಗನ್ಸ್ತು? ನಮ್ಮ Bengaluru ಲ್ಲೇ ಇರುವಂತಹ HAL ನ ಮಗು ಅಥವಾ ಶಿಶು ಇದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.